ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಪ್ರಾಂತೀಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಗೃಹ ನಿರ್ಮಾಣ ಸಹಕಾರ ಸಂಘ ನಿಯಮಿತ ಕಾರ್ಕನಹಳ್ಳಿ ನಿವೇಶನಾಕಾಂಕ್ಷಿಗಳ ಸಭೆ. ಕಾರ್ಕನಹಳ್ಳಿ ನಿವೇಶನಾಕಾಂಕ್ಷಿಗಳಾದ ಕೆಲವು ಸದಸ್ಯರು ದಿನಾಂಕ 17-8-2024 ಮತ್ತು 24-8-2024ರಂದು ಕಾರ್ಕನಹಳ್ಳಿ ನಿವೇಶನಾಕಾಂಕ್ಷಿಗಳ ಸಭೆ ಕರೆಯುವಂತೆ ಮನವಿ ಸಲ್ಲಿಸಿದ್ದು, ಈ ವಿಷಯವನ್ನು ದಿನಾಂಕ 24-8-2024ರಂದು ನಡೆದ ಆಡಳಿತ ಮಂಡಳಿಯ ಸಭೆಯಲ್ಲಿ ಮಂಡಿಸಲಾಗಿದ್ದು, ಇದರ ತೀರ್ಮಾನ ಸಂಖ್ಯೆ 6ರಂತೆ ಕರ್ಕನಹಳ್ಳಿ ನಿವೇಶನಾಕಾಂಕ್ಷಿಗಳ ಸಭೆಯನ್ನು ದಿನಾಂಕ 8-9-2024ರಂದು ಮಧ್ಯಾಹ್ನ 2 ಗಂಟೆಗೆ ರೋಟರಿ ಸೆಂಟರ್, ಝಾನ್ಸಿ ಲಕ್ಷ್ಮೀಬಾಯಿ ರಸ್ತೆ, ಮೂಡಾ ಕಚೇರಿಯ ಎದುರು, ಮೈಸೂರು ನಗರದಲ್ಲಿ ಆಯೋಜಿಸಲಾಗಿತ್ತು. ಆದರೆ ಅನುಮತಿ ಪಡೆಯದೆ ಸಭೆ ನಡೆಸುವ ಹಾಗೆ ಇಲ್ಲ ಎಂಬುದಾಗಿ ಸಭೆಯನ್ನು ನಿರ್ಬಂಧಿಸಿ ಹಾಗೂ ವಂಚಿತ ಶಿಕ್ಷಕರು ಅಧ್ಯಕ್ಷರ ವಿರುದ್ಧ ಪ್ರತಿಭಟಿಸಿರುತ್ತಾರೆ. ನಂತರ ಸಭೆಯನ್ನು ರದ್ದುಪಡಿಸಲಾಗಿರುತ್ತದೆ. ಈ ಸಂಬಂಧ ಅಧ್ಯಕ್ಷರಾದ ಬಸವರಾಜ್ರವರು ಪ್ರತಿಕ್ರಿಯೆಯನ್ನು ನೀಡಿದ್ದು, ಮುಂದಿನ ದಿನಾಂಕವನ್ನು ತಿಳಿಸಲಾಗುವುದು ಎಂಬುದಾಗಿ ತಿಳಿಸಿರುತ್ತಾರೆ. ನಂತರ ಶಿಕ್ಷಕರು ತಮ್ಮ ಅಳಲನ್ನು ತೋಡಿಕೊಂಡಿರುತ್ತಾರೆ. ನಂತರ ಸಭೆಯನ್ನು ಬಹಿಷ್ಕರಿಸಿ ಪ್ರತಿಭಟಿಸಿರುತ್ತಾರೆ.
ಶಾಲಾ ಸಹಕಾರ ಗೃಹ ನಿರ್ಮಾಣ ಸಂಘದಲ್ಲಿ ಒಬ್ಳು ಮೆಂಬರ್ ಆಗಿದ್ದೆ. ನಾನು 2011ನೇ ಇಸ್ವಿಯಲ್ಲಿ ಈ ಸಂಘ ಪ್ರಾರಂಭ ಆಯಿತು. ಅವತ್ತಿಂದನೂ ನಮ್ಮ ಕೂಡಿಟ್ಟ ಹಣದಲ್ಲಿ ಒಂದಷ್ಟು ಒಂದು ಸೈಟನ್ನ ತಗೊಳ್ಳೋಣ ಅಂತೇಳಿ ಆಸೆಯಿಂದ ನಾವು ಸೈಟ್ಗೆ ದುಡ್ಡನ್ನ ಕಟ್ಟಿದ್ವಿ. ಅದನ್ನ ಈಗ ಕಳೆದ ಸಾರಿ ನೀವು ಇದೇ ವಿಸ್ತಾರ ನ್ಯೂಸ್ ಅವರು ಮಾತಾಡುವಂತ ಸಂದರ್ಭ ಕೇಳಿದಂತ ಪ್ರಶ್ನೆ ಕೇಳಿದಂತ ಸಂದರ್ಭದಲ್ಲಿ ನಾನು ನಿಮ್ ಜೊತೆ ಮಾತಾಡಿದ್ದೆ. ಇವತ್ತು ಆ ದಿನ ಅವ್ರು ನಮ್ಗೆ ಏನ್ ಹೇಳಿದ್ರು, ಅವತ್ತು ಮೀಟಿಂಗ್ ಕರೆದಂತ ದಿನದಲ್ಲಿ ನೆಕ್ಸ್ಟ್ ಮಂತ್ 8ನೇ ತಾರೀಕಿಗೆ ನಿಮ್ಗೆಲ್ಲರಿಗೂ ಮೀಟಿಂಗ್ ಕರೆದು ಒಂದು ಫೈನಲೈಸ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಆ ಉದ್ದೇಶಕ್ಕೆ ಇವತ್ತು ಎಲ್ಲರಿಗೂ ರಿಜಿಸ್ಟರ್ ಪೋಸ್ಟ್ ಅಲ್ಲಿ ಪ್ರತಿಯೊಬ್ಬರಿಗೂ ರಿಜಿಸ್ಟರ್ ಪೋಸ್ಟ್ ಮಾಡಿನೇ ಲೆಟರ್ನ ಸರ್ವ್ ಮಾಡಿದ್ದಾರೆ. ರಿಜಿಸ್ಟರ್ ಜೊತೆಗೆ ಪೇಪರ್ನಲ್ಲೂ ಕೂಡ ಬಂದಿದೆ ಈ ವಿಷಯಗಳೆಲ್ಲವ. 8ನೇ ತಾರೀಕು ಮೀಟಿಂಗ್ ಕರಿತೀನಿ ಅಂತ ಹೇಳಿ ಅವರು ಅವರ ಸಭೆಯಲ್ಲಿ, ನಿರ್ದೇಶಕರ ಸಭೆಯಲ್ಲಿ ತೀರ್ಮಾನ ಮಾಡಿದ್ಮೇಲೆ ಅವ್ರು ಅವತ್ತೇ ಪೊಲೀಸ್ನವರ ಪರ್ಮಿಷನ್ ತಗೊಂಡು ನಮ್ಮನ್ನೆಲ್ಲ ಸಭೆಗೆ ಆನಂತರ ಕರಿಬೇಕಾಗಿತ್ತು ಸರ್. ಸರ್ವ್ ಮಾಡ್ಬೇಕಾಗಿತ್ತು ಕೊಡ್ತಕ್ಕಂಥ ನೋಟಿಸ್ಗಳನ್ನ. ಯಾವುದೇ ಪರ್ಮಿಷನ್ ತಗೊಳ್ಳದೆ ನಮ್ಮನ್ನೆಲ್ಲ ಬರಕ್ ಹೇಳಿ ಇವತ್ತು ನಮ್ಮನ್ನೆಲ್ಲ ಬೀದಿಗೆ ತಂದು ನಿಲ್ಲಿಸ್ಬಿಟ್ಟಿದ್ದಾರೆ ಸರ್. ನಮ್ಮ ಸಮಸ್ಯೆ ದೇವ್ರಿಗೊಬ್ಬನಿಗೆ ಗೊತ್ತು ಸರ್. ಒಬ್ಬೊಬ್ರು ನಾವು ಚಿನ್ನನ 2 ಲಕ್ಷ 1,50,000 ರೂಪಾಯಿ ದುಡ್ಡು ಸಾಲ ಅಡವಿಟ್ಬಿಟ್ಟು ತಂದು ಕಟ್ಟಿದೀವಿ. ನಮಗೆ ಅವತ್ತು ಬರ್ತಿದ್ದಿದ್ದು 25,000ರಿಂದ 28,000 ರೂಪಾಯಿ ಸಂಬಳ. ಆ ಸಂಬಳದಲ್ಲಿ 2,000 3,000 ನಮ್ಮ ಮಕ್ಕಳಿಗೆ ಹೊಟ್ಟೆ ಬಟ್ಟೆ ಕಟ್ಟಿ ನಾವು ದುಡ್ಡು ತಂದು ಕಟ್ಟಿದೀವಿ ಸರ್. ನಮ್ಮ ಕಷ್ಟ ದೇವ್ರಿಗೊಬ್ಬನಿಗೆ ಗೊತ್ತು. ಇವತ್ತು ಹಬ್ಬ ಇದೆ, ಎಲ್ಲ ನಮ್ಮ ಫ್ರೆಂಡ್ಸ್ಗಳು ಹಬ್ಬಕ್ಕೆ ಬನ್ನಿ ಅಂತ ಕರೀತಾ ಇದ್ದಾರೆ ಮಹಿಳೆಯರಿಗೆ. ನಾವು ಹಬ್ಬಕ್ಕೆ ಬರಕ್ಕಾಗದೆ ಇವತ್ತು ಇಲ್ಲಿಗೆ ಬಂದು ಸೇರ್ಕೊಂಡಿದೀವಿ ಅಂದ್ರೆ ನಮ್ ದುಃಖ ನಮ್ ನೋವು ಎಷ್ಟಿರ್ಬೇಕು ಅಂತ ನೀವೇ ಯೋಚನೆ ಮಾಡಿ. ಈ ತರನೇ ಆದ್ರೆ ನಮ್ ಪರಿಸ್ಥಿತಿ ಏನಾಗ್ಬೋದು? ನಮ್ ಗಂಡ ಮಕ್ಳು ನಮ್ಮನ್ನ ಇಲ್ಲಿ ತನಕ ಬರಕ್ ಬಿಟ್ಟಿದಾರಲ್ಲ, ಅದಕ್ಕೆ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು.
ಪ್ರತಿ ಸಲ ಸರ್, ಪ್ರತಿ ಸಲ ಬಂದ್ ಬಂದು ನಾವು ದಿನ 7 ಗಂಟೆ 8 ಗಂಟೆ JR office ಪ್ರತಿಯೊಂದು ಕಡೆನೂ ನಾವು ನಿಂತ್ಕೊಂಡು ನಮ್ಗೆ ನ್ಯಾಯ ಕೊಡಿ, ನಮಗ್ ನ್ಯಾಯ ಕೊಡಿ ಅಂತ ಕೇಳ್ತಾ ಇದೀವಿ. ಎಲ್ಲಿದೆ ಸರ್ ನ್ಯಾಯ? ಮೀಡಿಯಾದವ್ರ ಮುಖಾಂತರ ಬಂದ್ವಿ, ಮೀಡಿಯಾದವರು ನ್ಯಾಯ ಕೊಡಕ್ ಆಗ್ತಾ ಇಲ್ಲ. JR ಹತ್ರ ಹೋದ್ವಿ, JR ನ್ಯಾಯ ಕೊಡ್ಲಿಲ್ಲ. ಲೋಕಾಯುಕ್ತಕ್ಕೆ ಹೋಗೋಣ ಅಂದ್ರೆ ಧೈರ್ಯ ಸಾಕಾಗ್ತಾ ಇಲ್ಲ ಸರ್. ಯಾರ ಹತ್ರ ಹೋಗಿ ನಾವು ನ್ಯಾಯ ಕೇಳೋದು? ನಾವು ಟೀಚರ್ಸ್ ಅಪಪೂರಿಗಳಂಗೆ ಸ್ಕೂಲ್ ಬಿಟ್ಬಿಟ್ಟು ಇಲ್ಲಿಗೆ ಬರ್ಬೇಕು ಅಂದ್ರೆ ನಮ್ಗೆ ಎಷ್ಟು ಕಷ್ಟ ಇದೆ. ದಯವಿಟ್ಟು ನಮ್ಗೆ ಏನಾದ್ರೂ ಮಾಡಿ ನ್ಯಾಯ ಕೊಡಿ ಅಂತ ಇಷ್ಟು ಜನ ಶಿಕ್ಷಕರ ಪರವಾಗಿ ನಿಮ್ಮ ಹತ್ರ ನಾನು ಕೇಳ್ಕೊತಿದ್ದೀನಿ ಸರ್, ಅಷ್ಟೇ. ನನ್ನ ಹೆಸರು ಮೀನಾ ಕುಮಾರಿ ಸರ್.
ನಮ್ಮ ಇವರು ಹರೀಶ್ ಅವರು ಹತ್ರ ಅವ್ರು 3.5 ಲಕ್ಷ ಎಕ್ಸ್ಟ್ರಾ ಕೇಳಿದ್ದಾರೆ, ಆದ್ರೂ 2.5 ಲಕ್ಷ ಕೊಟ್ಟಿದ್ದಾರೆ. ದಾಖಲಾತಿ ಸಮ್ಮತಿ ಇದೆ, ಅವರು ಯಾವುದೇ ತರ ಬಿಲ್ ಕೊಟ್ಟಿಲ್ಲ. ಇದೇ ಇನ್ನೊಬ್ರು ಮೇಡಮ್ 45,000 ಕೊಟ್ಟಿದ್ದಾರೆ, ಒಬ್ರು 80,000 ಕೊಡಿ. ಇದೇ ತರ 7 ಜನದ ಹತ್ರ ಅಡಿಷನಲ್ ಆಗಿ ಇಸ್ಕೊಂಡಿರೋದು ಮಾಡ್ಕೊಡ್ತೀನಿ ಅಂತ ಅನ್ಬಿಟ್ಟು ಇಂಥ ಅವಿವೇಕಿ ಕೆಲಸ ಮಾಡ್ತಾ ಇದ್ದಾನೆ. ದಯಮಾಡಿ ಹೇಳ್ತೀನಿ, ನಿಮ್ಮ ವಿಡಿಯೋ ಮುಖಾಂತರ ಏನಾದ್ರು ಮಾಡ್ಕೊಡಕ್ಕೆ ಅವಕಾಶ ಇದ್ರೆ ದಯವಿಟ್ಟು ಮಾಡ್ಕೊಡಿ ಸರ್. ತುಂಬಾ ನೊಂದಿದ್ದೀವಿ ಸರ್ ಶಿಕ್ಷಕರು.
ನಂದು ದುಡ್ಡೆಲ್ಲ ಕಟ್ಟಾಯ್ತು. ನಾನು ರಿಜಿಸ್ಟರ್ ಆಫೀಸ್ಗೆ 3 ಸತಿ ಹೋಗ್ಬಿಟ್ಟು 3 ಸತಿ ಬಂದಿದ್ದೀನಿ. ಆದ್ರೂ ನನಗೆ ಒಂದು ವಾರದಲ್ಲಿ ಏನೋ ಒಂದು ಇದರಿಂದ ಒಂದು ಶೇರ್ನ ಹೋಲ್ಡರ್ ನಂಬರ್ ತಪ್ಪಾಗಿದೆ, ಅದರಿಂದ ನೀವು ಒಂದು ವಾರದಲ್ಲಿ ನಿಮಗೆ ಮಾಡ್ಕೊಡ್ತೀನಿ ಅಂತ ಹೇಳಿ 6 ವರ್ಷ ಆಯಿತು.
5 ಲಕ್ಷ ತಗೊಂಡಿದ್ದಾರೆ ಅಂತ ಹೇಳಿ ಮೇಡಮ್.
ಅದು ದುಡ್ಡು ತಗೊಂಡಿರೋದು ರಸೀದಿನೂ ಕೊಡೋದಿಲ್ಲ. ಒಂದ್ಸತಿ 25,000 ತಗೊಂಡ್ರು, ಇನ್ನೊಂದ್ಸತಿ ರಿಜಿಸ್ಟರ್ ದುಡ್ಡು ಕಟ್ಟಿದ್ದೀನಿ, ಅದು ಕಟ್ಟಿಲ್ಲ ಅಂತ ಹೇಳ್ಬಿಟ್ರು ಅವರು. ಇದು ಕೃಷ್ಣಮೂರ್ತಿ ಸರ್ ಸೆಕ್ರೆಟರಿ ಇದ್ರು ಅವಾಗ, ಅವ್ರು ಸತ್ತೋದ್ರು ಅವರು. ನಾನು ಹೇಳಿದೆ, ಅವರು ಬದುಕಿರುವಾಗನೇ ಒಂದು ಪೆನ್ಸಿಲಿಂದ ಒಂದು 10 ರೂಪಾಯಿ ಕೊಟ್ಟರು ಬರೀತಾ ಇದ್ರು. ಆಫೀಸ್ಗೆ ಬನ್ನಿ ನೀವು ಅಂತ ಹೇಳ್ಬಿಟ್ಟು ಕರೆಸ್ಬಿಟ್ಟು ಬಂದು ಲೆಕ್ಕ ತೋರಿಸ್ಬಿಟ್ಟು ಹೇಳ್ದೆ. ಆಮೇಲೆ ಮೇಂಟೆನೆನ್ಸ್ಗೆ 25,000 ಕೊಡಿ ಅಂತ ಹೇಳಿದ್ರು. ಅದು 25,000 ತಗೊಂಡ್ರು, ಬಿಲ್ ಬರೀ ಮಾತ್ರ ಕೊಟ್ಟರು, ಡೇಟ್ ಬರ್ದಿಲ್ಲ. ಇನ್ನೊಂದು 20,000 ತಗೊಂಡ್ರು, ಅದು ಬಿಲ್ಲು ಕೊಟ್ಟಿಲ್ಲ, ಏನು ಇಲ್ಲ, ಲೆಕ್ಕಕ್ಕೇನೆ ಇಲ್ಲ ಅಂತ ಹೇಳ್ಬಿಟ್ಟು ತಗೊಂಡು ಹೊರಟೋಗಿದ್ದಾರೆ. ಒಟ್ಟು 6,15,000 ಡಿಪಾಸಿಟ್ ಕಟ್ಟಿದ್ದೀವಿ.
ಅಲ್ಲ, 6
ಮೇಂಟೆನೆನ್ಸ್ದು ಬೇರೆ, ಅದು ಬೇರೆ, ಎಲ್ಲ
ಅದರ ರಿಜಿಸ್ಟ್ರೇಷನ್ ಚಾರ್ಜ್ ಎಲ್ಲ ಸೇರ್ಸಿ ಕಟ್ಟಿದ್ದಾರೆ ಸರ್.
ಎಲ್ಲ ಸೇರಿ 10 ಲಕ್ಷ ತನಕ ಆಗುತ್ತೆ ಸರ್ ಅದು ಎಲ್ಲ. ನಾವು ಅಷ್ಟು ಕಟ್ಟಿದ್ರು ಒಂದ್ ವಾರದಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
ನಾವೇ ಕಟ್ಸ್ಕೊಂಡ್ವಿ, ಬ್ಯಾಂಕ್ ಚಲನ್ ಅಂತ ಹೇಳಿ ಮಾಡ್ಸ್ಕೊಂಡಾರೆ.
6 ವರ್ಷ ಆಯ್ತು, ಇನ್ನೂ ತನಕ ನಂಗೆ ಮಾಡ್ಕೊಟ್ಟಿಲ್ಲ, ಏನು ಇಲ್ಲ, ಇನ್ನು ಇದು ಮಾಡಿಲ್ಲ.
ಬ್ಯಾಂಕ್ ಪ್ರೊಸೆಸ್ ಎಲ್ಲ ನಾವೇ ಮಾಡ್ಕೊಂತೀವಿ, ದುಡ್ಡು ಮಾತ್ರ ನೀವು ಕಟ್ಟಬೇಕು ಅಂತ.
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಧ್ಯಕ್ಷರೇ ಧಿಕ್ಕಾರ, ಓನರ್ ಕಮಿಟಿಯವ್ರಿಗೆ ಧಿಕ್ಕಾರ, ಓನರ್ ಕಮಿಟಿಯವ್ರಿಗೆ ಧಿಕ್ಕಾರ.
ಕೆಲವು ಶಿಕ್ಷಕರು ನಿವೇಶನದಾರರ ಸಭೆ ಕರೀರಿ ಅಂತ ಒತ್ತಾಯ ಮಾಡಿದ್ರು. ಆದ್ರಿಂದ ನಾವು ಬೋರ್ಡಲ್ಲಿ ರೆಜುಲೇಷನ್ ಮಾಡಿ ಸಭೆ ಕರೆದಿರೋದು ಸತ್ಯ. ಪ್ರತಿಯೊಂದು ರಿಜಿಸ್ಟರ್ ಪೋಸ್ಟ್ ಮಾಡಿ 104 ಜನಗಳಿಗೆ ರಿಜಿಸ್ಟ್ರೇಷನ್ ಪೋಸ್ಟ್ನ ಮಾಡಿದ್ದೀವಿ. ಅದರಲ್ಲಿ ಈಗ ಸಭೆ ಇಲ್ಲಿ ನಾವು ಅನುಮತಿ ತಗೊಂಡು ರೋಟರಿ ಹಾಲ್ನ ಅವ್ರು ಮಾಡಿದ್ರು. ಮತ್ತು ಅವತ್ತು ಶನಿವಾರ ಮೊನ್ನೆ ಹೋಗ್ಬೇಕಾದ್ರೆ ಕಮಿಷನರ್ ಆಫೀಸ್ಗೆ ಲೆಟರ್ ಕೊಟ್ಟೆ, ಇಲ್ಲಿ ದೇವರಾಜ ಠಾಣೆಗೂ ಕೊಟ್ಟೆ. ದೇವರಾಜ ಠಾಣೆಗೆ ನೋಟ್ ಮಾಡಿದ ಮೇಲೆ ಕಮಿಷನರ್ ಆಫೀಸ್ ದುಡ್ಡು ಕಟ್ಟಿ ಅಂದರು. ಸರ್ ಸೋಮವಾರ ಕಟ್ಸ್ಕೊಳ್ತೀನಿ ಅಂತಂದರು. ಆದರೆ ಇವತ್ತು ಭಾನುವಾರ ನಾನು ಲೆಟರ್ ಕೊಟ್ಟಿರೋದ್ರಿಂದ ಒಂದು ಬಂದೋಬಸ್ತ್ ಕೊಡ್ಬೋದು ಅಂತ ತಿಳ್ಕೊಂಡು ನಾವು ಸಭೆ ಬಂದಿದ್ದಾರೆ ನಮ್ಮ ಶಿಕ್ಷಕರೆಲ್ಲ. ಶಿಕ್ಷಕರಿಗೆ ನಾವು ಯಾವುದೇ ಲೋಪ ವಗೇರೆ ಮಾಡ್ತಾ ಇಲ್ಲ. ನಾವು ಇಲ್ಲಿ ಜಂಟಿ ರಿಜಿಸ್ಟ್ರು ಅಚ್ಯುತಾನಂದ ಮತ್ತು ಬೋರ್ಡು ಅಧ್ಯಕ್ಷ, ಆ ಜಂಟಿ ರಿಜಿಸ್ಟರ್ ಆದ ಅವ್ರು ಬಾರದೇ ಇರೋದ್ರಿಂದ ಸ್ವಲ್ಪ ಇಲ್ಲಿ ಗೊಂದಲ ಆಗಿದೆ ಸರ್. ಇದನ್ನು ಒಂದೇ ಸೈಟ್ ನಾವು ಯಾರಿಗೂ ಬೇರೆಯವ್ರಿಗೆ ಲೋಪ ಮಾಡಿದ ನಿವೇಶನದಾರರಿಗೆ ಸಂಪೂರ್ಣ ಇರ್ತಕ್ಕಂಥ ನಿವೇಶನಗಳು ಇದ್ದಾವೆ. ಇಲ್ಲಿ ಏನು ಅಂದರೆ ಗೊಂದಲ, ಏನೋ ಸಂಘ ಮೋಸ ಮಾಡಿದೆ ಮೋಸ ಮಾಡಿದೆ ದೂರ್ತಾ ಇದ್ದಾರೆ. ನಮ್ಮದು ವರ್ಷ ವರ್ಷ ಆಡಿಟು ಮತ್ತೊಂದು ವಗೇರೆ ಪಕ್ಕ ಇದೆ, ಅದ್ರ ಲೋಪ ಇಲ್ಲ. ಅದು ಲೋಪ ಇದ್ರ ಬೇಕಾದ್ರೆ ನೀವು ಏನು ಬೇಕಾದ್ರೂ ಮಾಡಿ.
ಈಗ ಬಂದಿರೋರು ಏನ್ ಮಾಡ್ಬೇಕು?
ಬಂದಿರೋರಿಗೆ ಸಭೆ ಪೊಲೀಸರು ಅನುಮತಿ ಕೊಡ್ತಾ ಇಲ್ಲ. ನಾವು ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಅವ್ರನ್ನ ಸಭೆಯಲ್ಲಿ ಮುಂದಿಟ್ಟಿದ್ದೀವಿ. 27ನೇ ಜನರಲ್ ಬಾಡಿ ಇದೆ, ಜನರಲ್ ಬಾಡಿಯಲ್ಲಿ ಒಂದು ನಿರ್ಣಯ ತೊಗೊಳ್ತೀವಿ ಅಂತ ನಾನು ಹೇಳಿದ್ದೀನಿ ಸರ್.
ಇವಾಗ ಸಭೆ ಮುಂದೆ
ದಯವಿಟ್ಟು ರಿಕ್ವೆಸ್ಟ್ ಮಾಡಿದ್ದೀನಿ ಸರ್. ನಾವು ಒಬ್ಬ ಅಧ್ಯಕ್ಷನಾಗಿ ರಿಕ್ವೆಸ್ಟ್ ಮಾಡೋ ಪೊಲೀಸರು ಅನುಮತಿ ಕೊಡೋದ್ರ ಮೇಲೆ ನಾವು ಇದು ಮಾಡ್ಲಿಕ್ಕೆ ಆಗಲ್ಲ ಸರ್. ನಾವು ಬೋರ್ಡಲ್ಲಿ ಮಾಡ್ಕೊಂಡು ಬಂದು ಬಟ್ ಅನುಮತಿ ಕೊಡೋದ್ರಿಂದ ನಾನು ಏನೂ ಮಾಡೋಕ್ಕಲ್ಲ. ಈಗ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ.
20
ಜನರಲ್ ಬಾಡಿ ಮಹಾಜನ ಕಾಲೇಜಲ್ಲಿ ಹಾಲ್ ಬುಕ್ ಮಾಡಿ ನಾವು ನಿಮ್ಗೆ ಇನ್ವಿಟೇಷನ್ ಕೊಡ್ತೀವಿ.
ಸಭೆ.